ನೋಡಿ, ಬೆಂಗಳೂರಿನ ಜನರು ಈ ಸ್ಟೋರಿಯನ್ನ ನೋಡ್ಲೇಬೇಕು. ಬೆಂಗಳೂರಲ್ಲಿ ಏನಾದ್ರೂ ಸ್ವಂತ ಮನೆ ಇದ್ರೆ ಬೆಂಗಳೂರಿಗರು ಮನೆ ಮಾರೋಕೆ ರೆಡಿಯಾಗಿ. ಮನೆ ಏನಾದ್ರೂ ಮಾರ್ಲಿಲ್ಲ ಅಂದ್ರೆ ನಿಮ್ಮ ಮನೆ ಬಿಲ್ಡಿಂಗು ಉಳಿಯಲ್ಲ. ಮನೆ ಮಾರ್ಲಿಲ್ಲ ಅಂದ್ರೆ ನೀವು ಪ್ರಾಪರ್ಟಿ ಟ್ಯಾಕ್ಸ್ ಅನ್ನ ಕಟ್ಟಕ್ಕಾಗಲ್ಲ. ಐದು ಸಾವಿರದ ಬದಲು ಐದು ಲಕ್ಷ ಟ್ಯಾಕ್ಸು, ಬದುಕು ಬರ್ಬಾದಾಗ್ತಾ ಇದೆ. ಬೇಕಾಬಿಟ್ಟಿ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ ಬಿಬಿಎಂಪಿ ಅಧಿಕಾರಿಗಳು. ಎಪ್ಪತ್ತೆಂಟು ಸಾವಿರಕ್ಕೂ ಹೆಚ್ಚು ಆಸ್ತಿ ಮಾಲೀಕರಿಗೆ ಬಿಬಿಎಂಪಿ ಈಗಾಗಲೇ ನೋಟಿಸ್ ಅನ್ನ ಕೊಟ್ಟಿದೆ. ದಿಢೀರ್ ಲಕ್ಷ ಲಕ್ಷದ ನೋಟಿಸ್ ಅನ್ನ ಕಂಡು ಮನೆ ಮಾಲೀಕರು ಒಂದು ಕ್ಷಣ ಶಾಕ್ ಆಗಿ ಹೋಗ್ಬಿಟ್ಟಿದ್ದಾರೆ. ಬೆಂಗಳೂರಿನ ಮಧ್ಯಮ ವರ್ಗದವರಿಗೆ ಈಗ ಟ್ಯಾಕ್ಸ್ ಸ್ಟ್ರೋಕ್. ನಾನೂರ ನಲವತ್ತು ಕೋಟಿಗೂ ಹೆಚ್ಚು ಟ್ಯಾಕ್ಸ್ ಸಂಗ್ರಹಕ್ಕೆ ಬಿಬಿಎಂಪಿ ಮುಂದಾಗಿರೋದು. ವ್ಯತ್ಯಾಸದ ಮೊತ್ತ, ದುಪ್ಪಟ್ಟು ತೆರಿಗೆ, ಬಡ್ಡಿ ಹೆಸರಲ್ಲಿ ಬಡವರಿಂದ ಸುಲಿಗೆ ಮಾಡ್ಲಾಗ್ತಾ ಇದೆ ನೋಡಿ. ಬಡವರು ಜನಸಾಮಾನ್ಯರಿಗೆ ದಂಡ ಬಡ್ಡಿಯ ಶಿಕ್ಷೆನ. ಹಾಗಾದ್ರೆ ಬಿಬಿಎಂಪಿ ಅಧಿಕಾರಿಗಳ ವಿರುದ್ಧ ಬೆಂಗಳೂರಿನ ಜನ ಈಗ ಸಿಡಿದೆದ್ದಿದ್ದಾರೆ ನೋಡಿ. ಮನೆ ಮಾರ್ದಿದ್ರು ಕೂಡ ನಿಮ್ಮ ಮನೆ ಬಿಲ್ಡಿಂಗು ಉಳಿಯಲ್ಲ, ಅಷ್ಟರ ಮಟ್ಟಿಗೆ ಟ್ಯಾಕ್ಸ್ ದುಪ್ಪಟ್ಟಾಗ್ತಾ ಇದೆ. ನಿಮ್ಮ ಪ್ರಾಪರ್ಟಿ ಟ್ಯಾಕ್ಸ್ ಅನ್ನ ಕಟ್ಟಕ ಸಾಧ್ಯನೇ ಇಲ್ಲ. ಐದು ಸಾವಿರ ಟ್ಯಾಕ್ಸ್ ನ ಬದಲು ಐದು ಲಕ್ಷ ಟ್ಯಾಕ್ಸ್ ನೋಡಿ, ಬೇಕಾಬಿಟ್ಟಿ ಟ್ಯಾಕ್ಸ್ ಅನ್ನ ಹಾಕ್ತಾ ಇದ್ದಾರೆ. ಈಗ ಬಿಬಿಎಂಪಿ ಅಧಿಕಾರಿಗಳಿಗೆ ಜನ ಹಿಡಿಶಾಪ ಹಾಕ್ತಾ ಇದ್ದಾರೆ. ಎಪ್ಪತ್ತೆಂಟು ಸಾವಿರಕ್ಕೂ ಹೆಚ್ಚು ಆಸ್ತಿ ಮಾಲೀಕರಿಗೆ ಬಿಬಿಎಂಪಿ ನೋಟಿಸ್ ಅನ್ನ ಕೊಟ್ಟಿದೆ. ದಿಢೀರ್ ಅಂತ ಹೇಳಿ ಈ ಲಕ್ಷ ಲಕ್ಷದ ನೋಟಿಸ್ ಅನ್ನ ನೋಡಿ ಜನ ಒಂದು ಕ್ಷಣ ಗಾಬರಿಯಾಗಿದ್ದಾರೆ. ಏನ್ ಮಾಡೋದು ಅಂತಾನೂ ಕೂಡ ಗೊತ್ತಾಗ್ತಾ ಇಲ್ಲ. ಈಗಾಗಲೇ ಬಿಬಿಎಂಪಿ ಅಧಿಕಾರಿಗಳಿಗೆ ಬೆಂಗಳೂರಿಗರು ಹಿಡಿಶಾಪವನ್ನ ಹಾಕ್ತಾ ಇದ್ದಾರೆ.